ಕಲಿಬೇಕು ಕೇಳಿ ಮ್ಯಾಮ್.
ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ ಕುಬೇರವರೇ, ಕೂಸು ಹುಟ್ಟೋಕ್ಕೆ ಮುಂಚೆ ಕುಲಾವಿ.
ಕುಲಾವಿ, ಎಸ್.
ಅದನ್ನು ಮಾಡಬೇಡಿ. ಪ್ರಿಲಿಮಿನರಿ ಪರೀಕ್ಷೆಗೆ ಹತ್ತು ಲಕ್ಷ ಜನ ಕಟ್ತಾರೆ. ಹತ್ತು ಲಕ್ಷ ಜನದಲ್ಲಿ ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರ ಮಾತ್ರ ಕ್ಲಿಯರ್ ಮಾಡೋದು. ಈ ಪ್ರ ಪರೀಕ್ಷೆ ಹೇಗೆ ಕ್ಲಿಯರ್ ಮಾಡೋದು ನೋಡ್ಕೊಳ್ಳಿ.
ಇನ್ನು ರಾಜೇಶ್ ರಾಯ್ ಅಂತ, ಇಂಟರ್ವ್ಯೂನೇ ಕ್ಯಾನ್ಸಲ್ ಮಾಡಬೇಕು.
ಪಿ ಎಸ್ ಐಯಲ್ಲಿ ಇಂಟರ್ವ್ಯೂ ಇಲ್ಲವೇ ಇಲ್ಲ, ಕ್ಯಾನ್ಸಲ್ ಮಾಡಿದ್ದಾರೆ.
This is real value of social media.
Multiple answer ಕ್ವಶನ್ಗಳಿರುತ್ತೆ. ನಿಮಗೆ ನೂರಕ್ಕೆ ನೂರರಷ್ಟು ಖಾತ್ರಿ ಇಲ್ಲದಿದ್ದರೆ ಆ ಪ್ರಶ್ನೆಗೆ ಉತ್ತರಿಸಬೇಡಿ. ಇದನ್ನು ಲೈಟಾಗಿ ತಗೊಳ್ಳೋದ್ರಿಂದಲೇ ಎಷ್ಟೇ ಪ್ರತಿಭಾವಂತರು ಫೇಲ್ ಆಗ್ತಾರೆ. ಅದೊಂದು ಸುಮಾರು ಹತ್ತು ವರ್ಷದ ಪ್ರಶ್ನೆ ಪತ್ರಿಕೆ ಮಾಡಲಿ. ಮುಖ್ಯವಾಗಿ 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 ಭಾರತ ಇಲ್ಲಿವರೆಗೂ ಯು ಪಿ ಎಸ್ ಸಿ ನೂರು ವರ್ಷ ಆಗ್ತದೆ ಈ ವರ್ಷ. ಈ ನೂರು ವರ್ಷದಲ್ಲಿ ಯು ಪಿ ಎಸ್ ಸಿ ಮೇಲೆ ಒಂದೇ ಒಂದು ಕಪ್ಪು ಚುಕ್ಕೆ ಬಂದಿಲ್ಲ. ಗುರಿ ಇದ್ದರೆ ಸಾಧನೆ ಹೇಗೆ ಸಾಧ್ಯ ಅನ್ನೋದೊಂದು ಕತೆ ಹೇಳ್ತೀನಿ. ಇದು ಕಾಲ್ಪನಿಕ ಕಥೆ ಅಲ್ಲ. ಆಕೆ ಲಕ್ನೋಯಿಂದ ರೈಲಲ್ಲಿ ಹೋಗ್ತಿದ್ದಾಗ ಮಾರ್ಗ ಮಧ್ಯದಲ್ಲಿ ಕೆಲವು ರೌಡಿಗಳು ಅವಳ ಅವಳ ಕಂಪಾರ್ಟ್ಮೆಂಟ್ಗೆ ನುಗ್ಗಿ ಅವಳ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರ ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ರು. ಅವಳು ಹೇಳಿ ಕೇಳಿ ಸ್ಪೋರ್ಟ್ಸ್ಮನ್, ಅವ್ರ ಜೊತೆ ಹೋರಾಡಿದ್ಲು. ಅವ್ರು ಆರು ಜನ, ಇವಳೊಬ್ಬ ಒಬ್ಬಳೇ ಹುಡುಗಿ ಪಾಪ. ಅವಳನ್ನು ಬಾಗಿಲ ಹತ್ರ ಕರ್ಕೊಂಡೋಗಿ ರೈಲಿಂದ ಒದ್ಬಿಟ್ರು. ಕೆಳಗಡೆ ಬಿದ್ದಾಗ ಆಪೋಸಿಟ್ ಸೈಡಿಂದ ಇನ್ನೊಂದು ರೈಲು ಬರ್ತಿತ್ತು. ಇವಳು ರೈಲ್ವೆ ಹಳಿಗಳ ಮೇಲೆ ಬಿದ್ದು ಅವಳ ಎರಡೂ ಕಾಲುಗಳ ಮೇಲೆ ರೈಲು ಎರಡೂ ಕಾಲು ಜಜ್ಜೋಯ್ತು. ಒಂದು ಕಾಲಂತೂ ಬಿಚ್ಕೊಂಡು ಬಂದ್ಬಿಡ್ತು. ಸಾಧನೆ ಅವಳು ಮಾಡಬೇಕು ಅಂತಿದ್ದು ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ, ಆಗಲಿಲ್ಲ. ಏನು ಮಾಡಲಿ ಅಂತ ಹಿಮಾಲಯ ಪರ್ವತ, Mount Everest, tallest mountain in the world, ಅದು ಹತ್ತಬೇಕು ಅಂತ ಬಂದ್ಬಿಡ್ತು. ಕಾಲಿಲ್ಲದ ಹುಡುಗಿ, ಒಂದು ಕಾಲು ಕತ್ತರಿಸಿದ್ದಾರೆ, ಅವಳಿಗೆ ಕೃತಕ ಕಾಲು ಹಾಕಿದ್ದಾರೆ. ಆ ಕೃತಕ ಕಾಲು ಇಟ್ಕೊಂಡು ನಾನು ಹಿಮಾಲಯ ಪರ್ವತ ಹತ್ತೀನಿ ಅಂತ. ಎಲ್ಲರೂ ನಕ್ಕರು ಅವಳು ನೋಡಿ, ಏನಮ್ಮ ಹಿಮಾಲಯ, ನೀನು ಕುಂಟಿ ಹಿಮಾಲಯ ಪರ್ವತ ಹತ್ತೋಕ್ಕಾಗತ್ತಾ, ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು. ಕಡೆಗೆ ಅವಳು ಹಿಮಾಲಯ ಪರ್ವತ ಹತ್ತಿ, ಕೃತಕ ಕಾಲಲ್ಲಿ ಹತ್ತಿ ಅದರ ಮೇಲೆ ನಮ್ಮ ಭಾರತದ ಧ್ವಜವನ್ನು ಏರಿಸಿ ನರೇಂದ್ರ ಮೋದಿಯವರು ಅವಳಿಗೆ ಸೆಲ್ಯೂಟ್ ಮಾಡಿದ್ರು. ನರೇಂದ್ರ ಮೋದಿ ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಅರುಣಿಮಾ ಸಿನ್ಹಾಗೆ ಸೆಲ್ಯೂಟ್ ಮಾಡಿದ್ರು. ಅವರು ಅವಳಿಗೆ ನೌಕರಿ ಕೊಟ್ಟರು.
ಸಾಧಿಸೋ ಛಲ ಇದ್ದವನಿಗೆ ಅಸಾಧ್ಯವಾದದ್ದು ಏನೂ ಇಲ್ಲ.
ಕಣ್ಣಿಲ್ಲದ ಒಂದು ಹುಡುಗಿ ಕತೆ ಆಮೇಲೆ ಹೇಳ್ತೀನಿ, I A S ಅಧಿಕಾರಿ ಆಗಿದ್ದಾಳೆ.
ರೈಟ್ ಸರ್, ಈಗ ಕಾಮೆಂಟ್ ಸೆಕ್ಷನಿಗೆ ಬರೋಣ. ರಮೇಶ್ ಅಂತ ಕಮೆಂಟ್ ಮಾಡಿದ್ದಾರೆ ಇಲ್ಲಿ. ಸರ್, ನಾನು ಕನ್ನಡ ಮೀಡಿಯಮ್, ನಾನು ಎರಡು ವರ್ಷದಿಂದ U P S C try ಮಾಡ್ತಾ ಇದ್ದೀನಿ. ಹೇಗೆ ಸ್ಟಡಿ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ನನಗೆ ಗುರುಗಳೇ ಇಲ್ಲ ತಿಳಿಸ್ಕೊಡೋದಕ್ಕೆ. ಯಾರು ನೀವು? ರಮೇಶ್. ಆಲ್ರೆಡಿ ಸರ್ದು ಮೂರನೇ ಇಂಟರ್ವ್ಯೂ ನಾವು ಮಾಡ್ತಾ ಇರೋದು. ನೀವು ಈ ಮೂರು ಇಂಟರ್ವ್ಯೂ ನೋಡಿದರೆ ನಿಮ್ಗೊಂದಿಷ್ಟು ಗೈಡೆನ್ಸ್ ಸಿಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಏನು ಹೇಳ್ತೀರಾ ಸರ್ ಕ್ವಿಕ್ಕಾಗಿ?
ಗುರುಗಳೇ ಇಲ್ಲ ಅಂದರೆ ನಾನಿದ್ದೀನಪ್ಪ.
<laughs>
ಒಂದು ಬರೀ ಯು ಪಿ ಎಸ್ ಸಿ ತಯಾರಾಗಬೇಕು ಅಂತ ಆಸಕ್ತಿ ಇಟ್ಬಿಟ್ಟು ಅಪಿಯರ್ ಆದರೆ ಏನಿಲ್ಲ. ಮೊದಲು ಒಂದು ಗುರಿ ಇಟ್ಟ ನಂತರ ಆ ಗುರಿ ಮುಟ್ಟೋಕ್ಕೆ ನಾವು ಪ್ರಯತ್ನ ಪಡಬೇಕಲ್ವಾ? ಯು ಪಿ ಎಸ್ ಸಿ ಭಾಳ ಕಷ್ಟವಾದ ಪರೀಕ್ಷೆ. ಅದಕ್ಕೆ ಕಡಿಮೆ ಅಂದರೆ ಎರಡು ವರ್ಷ ತಯಾರಿ ನಡೆಸಿದ ನಂತರವೇ ಮುಂದೆ ನಾವು ಅದಕ್ಕೆ ಅಪಿಯರ್ ಆಗಬೇಕು. ಪರೀಕ್ಷೆಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಎರಡು ವರ್ಷಕ್ಕಿಂತ ಮುಂಚೆ ತಯಾರಿ ನಡೆಸಿದರೆ ಮಾತ್ರ ಏನಾದರೂ ಸಕ್ಸಸ್, ಯಶಸ್ಸು ಸಾಧ್ಯ. ಕನ್ನಡ ಮೀಡಿಯಮ್ ಅವರು ಬೇಕಾದಷ್ಟು ಬಂದಿದ್ದಾರೆ. ಆದರೆ ಒಂದು ಜ್ಞಾಪಕದಲ್ಲಿರಲಿ, ಯು ಪಿ ಎಸ್ ಸಿನಲ್ಲಿ ಮೇನ್ಸಲ್ಲಿ ಮಾತ್ರ ಕನ್ನಡ ಮೀಡಿಯಮ್ ಬರೀಬಹುದೇ ಹೊರತು ಪ್ರಿಲಿಮಿನರಿ ಪರೀಕ್ಷೆ ಕನ್ನಡ ಮೀಡಿಯಮ್ ಇಲ್ಲ. ಹಾಗಾಗಿ ಇಂಗ್ಲೀಷ್ ಜ್ಞಾನ, ಪ್ರಿಲಿಮಿನರಿ ಪೇಪರ್ ಕೂಡ ಬಹಳ ಟಫ್ ಪೇಪರು, ತುಂಬ ಜನ ಇದರಲ್ಲೇ ಫೇಲ್ ಆಗೋದು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಇಂಗ್ಲೀಷ್ ಜ್ಞಾನ ಇರಲೇಬೇಕು. ಪ್ರಿಲಿಮಿನರಿ ಪರೀಕ್ಷೆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ತರಿಸ್ಕೊಂಡು ಅದನ್ನು ನೋಡಿಬಿಟ್ಟು ಆ ನಂತರ ಮುಂದಿನ ಹೆಜ್ಜೆ ಇಡೋದು ಸೂಕ್ತ ಅನಿಸುತ್ತೆ.
ಓಕೆ, ಮತ್ತೊಬ್ಬರು ಸುಮನ್ ಅಂತ ಕಮೆಂಟ್ ಮಾಡಿದ್ದಾರೆ. ಅವರು YouTube viewer. I want your mentorship sir, how to contact?
Mentorship definitely I have been mentoring lot of people. ಮೊದಲು ನೀವು ನಿಮ್ಮ ನಿಮ್ಮ ವಿವರಗಳನ್ನು, ನೀವೇನು ಏನಾಗಿದ್ದೀರ ಎಲ್ಲ ನಿಮ್ಮ ಪೂರ್ತಿ ಸ್ವವಿವರಗಳನ್ನು ನಂದು ಇಮೇಲ್ಗೆ ಕಳಿಸಿ. Email address D R D V G at Yahoo dot com. ಇದಕ್ಕೆ ನೀವು ಕಳಿಸಿ, ಎಲ್ಲ ವಿವರ ಇಟ್ಟು ಕಳಿಸಿ, ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ.
ಸೊ ಇಲ್ಲಿ ಮತ್ತೊಬ್ಬರು ಕಮೆಂಟ್ ಮಾಡ್ತಾರೆ, ಉಮೇಶ್ ಅನ್ನೋರು, ನನ್ನ ಮಗ I A S ಆಗಬೇಕು ಅಂತ ನಾನು ಯೂಟ್ಯೂಬ್ ಚಾನಲ್ ತೋರಿಸ್ತಾ ಇದ್ದೀನಿ, ಇಂಟ್ರೆಸ್ಟ್ ಬರುತ್ತಾ ಅಂತ ಆತನಿಗೆ ಟ್ರೈ ಮಾಡ್ತಾ ಇದ್ದೀನಿ, ಆತ ಸೆವೆಂತ್ ಸ್ಟ್ಯಾಂಡರ್ಡ್ ಅಂತ. ತುಂಬ ಜನ ಪೇರೆಂಟ್ಸ್ಗಳು ಕೂಡ ಕಮೆಂಟ್ ಮಾಡಿದ್ದಾರೆ ಸರ್.
ಸೆವೆಂತ್ ಸ್ಟ್ಯಾಂಡರ್ಡ್ ತುಂಬ ಕಡಿಮೆ ಆಯಿತು, ಅರ್ಲಿ ಆಯಿತು.
ಅರ್ಲಿ ಆಯಿತು.
ನಾನೇನು ಹೇಳೋದು ಅಂದರೆ, ನೀವು ನಿಮ್ಮ ಮಗನಿಗೆ ಒಂಬತ್ತನೇ ಸ್ಟ್ಯಾಂಡರ್ಡಿಂದ ಇದ್ರ ಬಗ್ಗೆ ಕೊಡಿ, ಮಾಹಿತಿ ಕೊಡಿ.
ಹಾಂ ಹ್ಞೂ ಹ್ಞೂ
ಈಗ ನೀವು I I T J double E ಪರೀಕ್ಷೆಗೆಲ್ಲ ಒಂಬತ್ತನೇ ಕ್ಲಾಸಿಂದ ಶುರು ಮಾಡ್ತೀರಲ್ಲ, ಆ ಥರ ಸಿವಿಲ್ ಸರ್ವೀಸ್ಗೂ ಒಂಬತ್ತನೇ ಕ್ಲಾಸಿಂದ ಶುರು ಮಾಡಿದ್ರೆ success rate will be high.
ಹ್ಞೂ ಹೌದು. ಹ್ಞೂ
ಹಾಗಾಗಿ ಇನ್ನೊಂದು ಎರಡು ವರ್ಷ ತಾಳ್ಮೆಯಿಂದಿರಿ. ನಿಮ್ಮ ಮಗನಿಗೆ ನೀವು ಈ ರೀತಿ ಸಿವಿಲ್ ಸರ್ವಿಸ್ ಅಧಿಕಾರಿಗಳನ್ನು ಮೊದಲು ತೋರಿಸಿ, ಅವ್ರೇನು ಅವ್ರ ಬಗ್ಗೆ, ಅವ್ರ ಆಫೀಸು, ಅವ್ರ ಇದನ್ನು ತೋರಿಸ್ಬಿಟ್ಟು ಆ ನಂತರ ಸ್ವಲ್ಪ ಆಸಕ್ತಿ ಬಂದ ಮೇಲೆ ಮುಂದಿನ ನೋಡ್ಕೊಂಡು.
ಹ್ಞೂ ಓಕೆ, ಹೌದು ಹೌದು ಹೌದು. ರೈಟ್ ಸರ್. ಶಾಂತ ಅಂತ ಮತ್ತೊಬ್ಬರು ಕಮೆಂಟ್ ಮಾಡಿದ್ದಾರೆ. I am Shanta ma'am, ಈ ಎಕ್ಸಾಮ್ನಲ್ಲಿ ಕಂಪಲ್ಸರಿ ಮ್ಯಾಥ್ ಅಟೆಂಡ್ ಮಾಡಲೇಬೇಕಿದೆ ನಾನು, ಪ್ಲೀಸ್ ತಿಳಿಸಿ, ಯಾಕಂದರೆ ನಾನು ಆರ್ಟ್ಸ್ ಸ್ಟೂಡೆಂಟ್.
ಆರ್ಟ್ಸ್ ಸ್ಟೂಡೆಂಟ್ ಆದರೂ ನೀವು ಆರ್ಟ್ಸ್ ಸ್ಟೂಡೆಂಟ್ ತೊಗೊಂಡಿದ್ದು ಹತ್ತನೇ ಸ್ಟ್ಯಾಂಡರ್ಡ್ ಆದಮೇಲೆ ಅಲ್ವಾ? ಹತ್ತನೇ ಸ್ಟ್ಯಾಂಡರ್ಡ್ ತನಕ ನಮಗೆ ಮ್ಯಾಥ್ಸ್ ಇದ್ದೇ ಇರುತ್ತೆ.
ಮ್ಯಾಥ್ಸ್ ಹಾಂ ಹಾಂ
ನೀವು ಏನು ಮಾಡಿ ಅಂದರೆ, N C E R T ಪುಸ್ತಕಗಳು ಹತ್ತು, ಹನ್ನೊಂದು, ಹನ್ನೆರಡು ಈ ಪುಸ್ತಕಗಳನ್ನು ಈಗಿಂದಾನೇ ಓದೋಕ್ಕೆ ಶುರು ಮಾಡಿ, ಮ್ಯಾಥ್ಸ್ ಅರ್ಥ ಆಗುತ್ತೆ.
ಹ್ಞೂ ಹ್ಞೂ
ಗೊತ್ತಿಲ್ಲದೆ ಹೋದರೆ ಯಾರಾದರೂ ಮ್ಯಾಥ್ಸ್ ಟೀಚರ್ನ ಕಾಂಟ್ಯಾಕ್ಟ್ ಮಾಡಿ, ಅವರಿಂದ ಸಹಾಯ ತಗೊಳ್ಳಿ.
ಹ್ಞೂ ಹ್ಞೂ
Maths is a must. ಎಲ್ಲಿಗೆ ಹೋಗ್ಬೇಕಾದ್ರೂ ಮ್ಯಾಥ್ಸ್ ಬೇಕು.
ಮತ್ತೊಬ್ಬರು ಬಿ ಕುಬೇರ್ ಅಂತ ಮಾಡಿದ್ದಾರೆ. ಮ್ಯಾಮ್, ವೆರಿ ಥ್ಯಾಂಕ್ಫುಲ್ ಮ್ಯಾಮ್, ಇಂಥ ಪಾಡ್ಕಾಸ್ಟ್ ಇನ್ನಷ್ಟು ಬರಬೇಕು ma'am, that credits goes to you sir. ಆಮೇಲೆ ಯು ಪಿ ಎಸ್ ಸಿಲಿ ಮೇನ್ಸ್ ಎಕ್ಸಾಮನ್ನು ಯಾವ ಥರ ಸ್ಟ್ರಾಟಜಿ ಮಾಡಬೇಕು ಇನ್ನೂ ತಿಳಿಸಿ, ಮತ್ತು ಹೋಮ್ ಸ್ಟೇಜ್ ಬಗ್ಗೆ ಫಸ್ಟ್ ರ್ಯಾಂಕ್ ಬಂದರೆ ಹೋಮ್ ಸ್ಟೇಜ್ ಸಿಗುತ್ತಾ, ಮತ್ತು ಟ್ರೈನಿಂಗ್ ಪೀರಿಯಡ್ನಲ್ಲೇ ನಾವು ಹೇಗಿರಬೇಕು ಮತ್ತು ಏನೇನು ಕಲಿಬೇಕು ಕೇಳಿ ಮ್ಯಾಮ್.
ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ ಕುಬೇರವರೇ, ಕೂಸು ಹುಟ್ಟೋಕ್ಕೆ ಮುಂಚೆ ಕುಲಾವಿ.
ಕುಲಾವಿ, ಎಸ್.
ಅದನ್ನು ಮಾಡಬೇಡಿ. ಮೊದಲು ಗುರಿ ಇಟ್ಕೊಳ್ಳಿ, ಈ ಸಿವಿಲ್ ಸರ್ವಿಸ್ ಪ್ರಿಲಿಮಿನರಿ ಹೇಗೆ ಪಾಸ್ ಆಗೋದು ಅಂತ.
ಹ್ಞೂ
ನೀವೀಗಾಗಲೇ ಮೇನ್ಸ್ ಬಂದುಬಿಟ್ರಿ.
ಹ್ಞೂ
ಪ್ರಿಲಿಮಿನರಿ ಪರೀಕ್ಷೆಗೆ ಹತ್ತು ಲಕ್ಷ ಜನ ಕಟ್ತಾರೆ. ಹತ್ತು ಲಕ್ಷ ಜನದಲ್ಲಿ ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರ ಮಾತ್ರ ಕ್ಲಿಯರ್ ಮಾಡೋದು. ಈ ಪ್ರ ಪರೀಕ್ಷೆ ಹೇಗೆ ಕ್ಲಿಯರ್ ಮಾಡೋದು ನೋಡ್ಕೊಳ್ಳಿ. ಅದಾದ ಮೇಲೆ ಮುಂದೆ ಅದು ದಾಟಿದ ತಕ್ಷಣ ಮುಂದೆ ಏನೇನು ಮಾಡಬೇಕು ಅಂತ ನಾನೇ ಹೇಳ್ಕೊಡ್ತೀನಿ ನಿಮಗೆ.
ರೈಟ್ ಸರ್, ಈಗ ಫೇಸ್ಬುಕ್ಕಲ್ಲಂತೂ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಫೇಸ್ಬುಕ್ ಕಮೆಂಟ್ ಮಾಡಿದವ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. This is real value of social media ಅಂತ ಸೋಮಶೇಖರ್ ಆರ್ ಪೊನ್ನಾಚಿ ಅವ್ರು ಬರೀತಾರೆ. ಇಂತಹ ಸಾವಿರಾರು ಕಾರ್ಯಕ್ರಮಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಇದರಿಂದ ಸಮಾಜಕ್ಕೆ ತುಂಬ ಒಳಿತಾಗುತ್ತೆ, ಜನ ದಾರಿ ತಪ್ಪೋದ್ರ ಬದಲಾಗಿ ಉತ್ತಮ ಮಾರ್ಗದಲ್ಲಿ ನಡೆಯುವಂತಾಗುತ್ತೆ ಅಂತಾರೆ.
ಸಂತೋಷ, ನಿಮ್ಮ ಕಾಮೆಂಟ್ಗಾಗಿ ಧನ್ಯವಾದಗಳು. ದಾರಿ ತಪ್ಪದಿರಲಿ ಅಂತಲೇ ನಾವು ಈ ಥರ ಪ್ರೋಗ್ರಾಮ್ ಮಾಡ್ತಾ ಇರೋದು.
ರೈಟ್ ಸರ್. ಮತ್ತು ಪ್ರಕಾಶ್ ಅವರು ತುಂಬ ಗೌರವಾನ್ವಿತ ಮತ್ತು ದಕ್ಷ ಪೊಲೀಸ್ ಅಧಿಕಾರಿ ಅಂತ ಬರ್ತಿದ್ದಾರೆ ಸರ್.
ಧನ್ಯವಾದಗಳು ನಿಮ್ಮ ಅನಿಸಿಕೆಗೆ.
ಜುಡೋ ನಾಗರಾಜ್, ಗ್ರೇಟ್ ಸರ್, ಅತಿ ವಿರಳಾತಿ ವಿರಳ ಸಜ್ಜನರು.
ಅಯ್ಯೋ, ಅದನ್ನು ನೀವೇ ಹೇಳಬೇಕಪ್ಪ.
ಪ್ರಕಾಶ್ ಅಂತ ಬರೆದಿದ್ದಾರೆ ಸರ್, ಅವರ ಪ್ರತೀಕಾರ ಬುಕ್ ಓದಿದ್ದೀನಿ, ಇಸ್ರೇಲ್ ಮೊಸಾದ್ ಗೂಢಾಚಾರ ಬಗ್ಗೆ ತುಂಬ ಚೆನ್ನಾಗಿ ಬರ್ತಿದ್ದೀರಂತೆ.
ತುಂಬ ಸಂತೋಷ. ಈ ರೀತಿ ಎಲ್ಲ ಪುಸ್ತಕಗಳು, ನೂರ ಎಂಟು ಪುಸ್ತಕ ಇದೆ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ಪುಸ್ತಕ ತೊಗೊಂಡು ಓದಿ.
ಮಂಜುನಾಥ್ ಅಂತ ಬರೆದಿದ್ದಾರೆ ಸರ್, ವಿದ್ಯೆ ಗುಡಿಸಲಿನಲ್ಲಿ ಹುಟ್ಟಿ ಅರಮನೆಯಲ್ಲಿ ಸಾಯುತ್ತೆ.
ವಿದ್ಯೆ ಎಲ್ಲೂ ಸಾಯೋದಿಲ್ಲ, ವಿದ್ಯೆಗೆ ಸಾವು ಅಂತಾನೇ ಇಲ್ಲಪ್ಪ. ಬದುಕಿರೋ ತನಕ ವಿದ್ಯೆ ನಮ್ಮ ಹತ್ರ ಬರ್ತಾನೇ ಇರುತ್ತೆ. ವಿದ್ಯೆ ಸಾಯಲ್ಲ, ವಿದ್ಯೆ ಬೆಳೀತಾನೆ ಹೋಗುತ್ತೆ, ವಿದ್ಯೆಗೆ ಸಾವಿಲ್ಲ.
ಸುಜಾತ ಅವ್ರು ಕಮೆಂಟ್ ಮಾಡ್ತಾರೆ, ನನ್ನ ಮಗ L K G U K G ಇರುವಾಗಲೇ I A S ಮಾಡ್ತೀನಿ ಅಂತ ಹೇಳಿದ್ದ, ಅದು ಅವನ ಆ್ಯಂಬಿಷನ್. ಇವಾಗ ಅವನು ಮೂರು ಬಾರಿ ಅಟೆಂಡ್ ಮಾಡಿದ್ದಾನೆ, ಝೀರೋ ಪಾಯಿಂಟ್ ಝೀರೋ ತ್ರೀ ರೇಂಜ್ನಲ್ಲಿ ಪ್ರಿಲಿಮ್ಸ್ನಲ್ಲಿ ಹೋಗ್ತಾ ಇದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ.
ಏನೂ ಇದು ಮಾಡಬೇಡಿ, ನೀವು ತಯಾರಿ ಸರಿಯಾಗಿ ಮಾಡಿಲ್ಲ ಅಂತ ಅನಿಸುತ್ತೆ. ಪ್ರಿಲಿಮ್ಸ್ ತುಂಬ ಕಷ್ಟ ಅಂತ ಈಗಾಗಲೇ ನಾನು ಹೇಳ್ತಾ ಇದ್ದೀನಿ. ತಯಾರಿ ನಿಮ್ಮ ಪುತ್ರ ಸರಿಯಾಗಿ ತಯಾರಿ ಮಾಡಲಿ. ಒಂದು ಒಳ್ಳೆ ಕಡೆ ಬೇಕಾದರೆ ಕೋಚಿಂಗ್ ಇನ್ಸ್ಟಿಟ್ಯೂಟಿಗೆ ಸೇರಿಸಿ, ಇಲ್ಲದೆ ಹೋದರೆ ಹಳೆಯ ಪ್ರಶ್ನೆ ಪತ್ರಿಕೆ ಏನಿದೆ ಅದೊಂದು ಸುಮಾರು ಹತ್ತು ವರ್ಷದ ಪ್ರಶ್ನೆ ಪತ್ರಿಕೆ ಮಾಡಲಿ. ಮುಖ್ಯವಾಗಿ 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 ಎಲ್ಲರಿಗೂ ತಿಳಿಸೋದು ಏನೆಂದರೆ, ಪ್ರಿಲಿಮ್ಸಲ್ಲಿ ನಾವು ಕಡಿಮೆ ಮಾರ್ಕ್ಸ್ ತೊಗೊಳ್ಳೋದು ಯಾಕೆಂದರೆ ಗೊತ್ತಿರೋ ಗೊತ್ತಿರದ ಪ್ರಶ್ನೆಗಳಿಗೆ ಉತ್ತರಿಸೋದು, ಮಲ್ಟಿಪಲ್ ಆನ್ಸರ್ ಕ್ವಶನ್ಗಳಿರುತ್ತೆ. ನಿಮಗೆ ನೂರಕ್ಕೆ ನೂರರಷ್ಟು ಖಾತ್ರಿ ಇಲ್ಲದಿದ್ದರೆ ಆ ಪ್ರಶ್ನೆಗೆ ಉತ್ತರಿಸಬೇಡಿ. ನೆಗೆಟಿವ್ ಮಾರ್ಕ್ಸಿಂದಲೇ ಬಹಳ ಜನ ಪ್ರತಿಭಾವಂತರು ಫೇಲ್ ಆಗ್ತಾ ಇದ್ದಾರೆ. ನೆಗೆಟಿವ್ ಮಾರ್ಕ್ಸ್ ಎಚ್ಚರ ಇರಲಿ. ನೂರು ಪರ್ಸೆಂಟ್ ಅಥವಾ ಎಂಬತ್ತು ಎಂಬತ್ತು ಪರ್ಸೆಂಟ್ಗಿಂತ ಕಡಿಮೆ ಖಾತ್ರಿ ಆನ್ಸರ್ ಖಾತ್ರಿ ಇಲ್ಲದೆ ಹೋದರೆ ಅಪ್ ಅದಕ್ಕೆ ಅದನ್ನು ಅಟೆಂಪ್ಟೇ ಮಾಡಬೇಡಿ. ಎರಡನೆಯದು ತುಂಬ ಮುಖ್ಯ ಎಚ್ಚರಿಕೆ ಕೊಡ್ತೀನಿ. ಸಿ ಎಸ್ ಎ ಟಿ ಅಂತ ಎರಡನೇ ಪತ್ರಿಕೆ ಇದೆ, ಸಿವಿಲ್ ಸರ್ವಿಸಸ್ ಆ್ಯಪ್ಟಿಟ್ಯೂಡ್ ಟೆಸ್ಟ್. ಇದು ಬರೀ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಆದರೆ ಸಾಕು. ಬಹಳ ಜನ ಇದನ್ನು ಲೈಟಾಗಿ ತಗೋತಾರೆ. ಇದನ್ನು ಲೈಟಾಗಿ ತಗೊಳ್ಳೋದ್ರಿಂದಲೇ ಎಷ್ಟೇ ಪ್ರತಿಭಾವಂತರು ಫೇಲ್ ಆಗ್ತಾರೆ. ಮೂರು ಸಲ ಫೇಲ್ ಆಗಬೇಕು ಅಂದರೆ ಸಿ ಎಸ್ ಎ ಟಿನಲ್ಲಿ ಹೋಗಿರಬೇಕು. ಸಿ ಎಸ್ ಎ ಟಿ ಬಗ್ಗೆ ಹೆಚ್ಚಿನ ಎಚ್ಚರ ಕೊಡಿ.
ಓಕೆ, ನೇಹಾ ಶೆಟ್ಟಿ ಅಂತ ಬರೀತಾರೆ, ಮೊದಲು ಸಿಸ್ಟಮ್ ಚೇಂಜ್ ಆಗಬೇಕು, ಮೊದಲು ಜನ ಚೇಂಜ್ ಆಗಬೇಕು, ಆಫೀಸರ್ ಆಗಿ ಒಳ್ಳೆಯ ಸಂಬಳ ತಗೋಬಹುದು ಹೊರತು ಸೇವೆ ಮಾಡೋಕ್ಕಾಗಲ್ಲ, it's fact.
ಖಂಡಿತ ಖಂಡಿತಮ್ಮ. ಸಂಬಳ ತಗೊಳ್ಳೋಕ್ಕೆ ಅಂತ ಹೇಳಿ ಅಥವಾ ನಾವೊಂದು ಸಮಾಜದಲ್ಲಿ ಗೌರವ ಸ್ಥಾನ, ಉನ್ನತ ಸ್ಥಾನ ಗಳಿಸಬೇಕು ಅಂತ ಆಫೀಸರ್ ಆದರೆ ಅದರಿಂದ ಏನೂ ಉಪಯೋಗ ಇಲ್ಲ. ಸರ್ಕಾರ ನಮ್ಮನ್ನು ಒಬ್ಬ ಅಧಿಕಾರಿ ಅಂತ ನೇಮಿಸೋದು, ಸರ್ಕಾರಿ ಅಧಿಕಾರಿ ಆಗೋದು ದೇವರು ನಮಗೆ ಜನರ ಸೇವೆ ಮಾಡೋಕ್ಕೆ ಕೊಟ್ಟಂತಹ ಒಂದು ಅವಕಾಶ. ಆ ಅವಕಾಶಕ್ಕೋಸ್ಕರ ಸೇವೆಗೆ ಸೇರ್ತೀನಿ ಅಂತ ಬಂದರೆ ನಮ್ಮ ಭಾರತ ಚಿನ್ನದಂಥ ಭಾರತ ಆಗುತ್ತೆ.
ಇನ್ನು ರಾಜೇಶ್ ರಾಯ್ ಅಂತ, ಇಂಟರ್ವ್ಯೂನೇ ಕ್ಯಾನ್ಸಲ್ ಮಾಡಬೇಕು, ಬರೀ ದುಡ್ಡು ಕೊಟ್ಟವರಿಗೆ ಕೆಲಸ ಸಿಗುತ್ತೆ, ಓನ್ಲಿ ಎಕ್ಸಾಮ್ ಅಷ್ಟೇ ಕನ್ಸಿಡರ್ ಮಾಡಬೇಕು.
ಈಗ ನೀವು ಹೇಳಿದ್ದನ್ನು ಕರ್ನಾಟಕ ಸರ್ಕಾರ ಮಾಡಿಬಿಟ್ಟಿದೆ. ಪಿ ಎಸ್ ಐಯಲ್ಲಿ ಇಂಟರ್ವ್ಯೂ ಇಲ್ಲವೇ ಇಲ್ಲ, ಕ್ಯಾನ್ಸಲ್ ಮಾಡಿದ್ದಾರೆ. K P S C gazetted ಅಧಿಕಾರಿಗಳ ಇಂಟರ್ವ್ಯೂನಲ್ಲಿ ಕಡಿಮೆ ಇಂಟರ್ವ್ಯೂಗೆ ಕಡಿಮೆ ಮಾರ್ಕ್ಸ್ ಕೊಟ್ಟಿದ್ದಾರೆ. ಕೇವಲ ಯು ಪಿ ಎಸ್ ಸಿಯಲ್ಲಿ ಮಾತ್ರ ಇಂಟರ್ವ್ಯೂಗೆ ಇನ್ನೂರ ಎಪ್ಪತ್ತೈದು ಮಾರ್ಕ್ಸ್ ಇದೆ. ಏಕೆಂದರೆ U P S C selection ಏನಿದೆ ಪಾರದರ್ಶ ಇಲ್ಲಿವರೆಗೂ ಯು ಪಿ ಎಸ್ ಸಿ ನೂರು ವರ್ಷ ಆಗ್ತದೆ ಈ ವರ್ಷ. ಈ ನೂರು ವರ್ಷದಲ್ಲಿ ಯು ಪಿ ಎಸ್ ಸಿ ಮೇಲೆ ಒಂದೇ ಒಂದು ಕಪ್ಪು ಚುಕ್ಕೆ ಬಂದಿಲ್ಲ. ಒಬ್ಬರ ಹತ್ರ ಒಂದು ನಯಾ ಪೈಸಾ ಹಣ ತಗೊಂಡು U P S C select ಮಾಡಿಲ್ಲ. ಹಾಗೆ ಮಾಡಿದರೆ ನಾನೇ ಆಗ್ತಾ ಇರಲಿಲ್ಲ.
Yes, right sir. So Ismail Yaligar ಅಂತ ಬರೀತಾರೆ, ಸರ್ ತಾವು ಹುಬ್ಬಳ್ಳಿ ಧಾರವಾಡದ ಕಮಿಷನರ್ ಆಗಿ ಬಂದಾಗ ಜನಗಳಿಗೆ ನನ್ನ ಆಡಳಿತ ಹೇಗೆ ಇರಬೇಕನ್ನೋದ್ರ ಬಗ್ಗೆ ಸಂವಾದ ಮಾಡಿದ್ದು ಮತ್ತು ಪ್ರಜಾವಾಣಿ ಅಂಕಣದಲ್ಲಿ ತಾವು ಬರೆದಿದ್ದ ಲೇಖನ ತುಂಬ ಚೆನ್ನಾಗಿ ಬರ್ತಾ ಇದ್ವು ಸರ್ ಅಂತೆ.
ಬರ್ತಿತ್ತು. ಇನ್ನೂ ಅದಾದ್ಮೇಲೆ ಬರ್ದ ಹುಬ್ಬಳ್ಳಿ ಧಾರವಾಡ ಬಿಟ್ಟೆ ಇಪ್ಪತ್ತೈದು ವರ್ಷ ಆಯ್ತಲ್ಲಪ್ಪ.
ಆದರೂ ಇಲ್ಲಿ ನೋಡಿ ಅಷ್ಟು ವರ್ಷ ಆಯ್ತು ಆದ್ರೂ ನೆನಪಿಸ್ಕೊಂಡು ಕಮೆಂಟ್ ಮಾಡಿದ್ದಾರೆ ಸರ್ ಅವರು.
ನಿಮಗೆ.
ಸರ್ ನಿಮಗೆ ಸಾಷ್ಟಾಂಗ ನಮಸ್ಕಾರ ಸರ್. ನಿಮ್ಮಂಥ ದಕ್ಷ ಪ್ರಾಮಾಣಿಕ ನಿಷ್ಠಾವಂತ ಸೇವೆ ಮಾಡುವ ಆಫೀಸರ್ಸ್ ಇನ್ನಷ್ಟು ಬರಬೇಕು.
ಇನ್ನಷ್ಟು ನೀವೇ ಬನ್ನಿ. ನಾನೇನು ಹೇಳೋದು ಅಂದರೆ, ನಾನು ಈ ರೀತಿ ಸಭಾ ಅವರ ಜೊತೆ ಸೇರಿ ಪಾಡ್ಕಾಸ್ಟ್ ಮಾಡ್ತಾ ಇರೋದು ನನ್ನ ಹಾಗೆ ಇತರರು ಆಗಲಿ ಅನ್ನೋ ಒಂದು ಕಾರಣಕ್ಕೆ ಹೊರತು ಬರೀ ನನ್ನನ್ನು ನೀವು ಅಪ್ರಿಸಿಯೇಟ್ ಮಾಡಿದ್ರೆ, ನನ್ನನ್ನು ನನ್ನನ್ನು ಹೊಗಳಿದ್ರೆ ಏನೂ ಪ್ರಯೋಜನ ಇಲ್ಲ.
ನನ್ನ ಥರ ಆಗೋಕ್ಕೆ ಪ್ರಯತ್ನ ಪಡಿ.
ರೈಟ್. ಮಂಜುನಾಥ್ ಅಂತ ಇಲ್ಲಿ ಮತ್ತೊಬ್ಬರು ಕಮೆಂಟ್ ಮಾಡ್ತಾರೆ, ಸರ್ ಸರ್ಕಾರದಿಂದ ಉಚಿತ I A S ಮತ್ತು I P S coaching ಕ್ಲಾಸ್ಗೆ ಯಾವ ವೆಬ್ಸೈಟಿಂದ ಅಪ್ಲೈ ಮಾಡಬೇಕು ತಿಳಿಸಿ, ವಂದನೆಗಳು.
ಸರ್ಕಾರದ ಉಚಿತ ತರಬೇತಿ ಸಿಗಬೇಕಾದರೆ ನೀವು ಮೈನಾರಿಟೀಸ್ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಹೋಗಿ. ಪ್ರತಿ ವರ್ಷ ಮೈನಾರಿಟಿ ಬ್ಯಾಕ್ವರ್ಡ್ ಕ್ಲಾಸಸ್ ಇಂಥ ಅವರಿಗೆ ಒ ಬಿ ಸಿಗಳಿಗೆ ಒಂದು ವಿಶೇಷವಾದ ಎಕ್ಸಾಮ್ ಮಾಡ್ತಾರೆ. ಆ ಎಕ್ಸಾಮ್ ಪಾಸ್ ಆದರೆ ನಿಮಗೆ ಸರ್ಕಾರದಿಂದ ಉಚಿತವಾಗಿ ಕೆ ಪಿ ಎಸ್ ಸಿ ಮತ್ತು ಯು ಪಿ ಎಸ್ ಸಿ ಪರೀಕ್ಷೆಗಳಿಗೆ ಎಲ್ಲ ಥರವಾದ ಊಟ, ವಸತಿ ಮತ್ತು ತರಬೇತಿ ಕೊಟ್ಟು ಸರ್ಕಾರವೇ ಶುಲ್ಕವನ್ನು ಭರಿಸಿ ತರಬೇತಿ ಕೊಡ್ತಾ ಇದೆ. ಕರ್ನಾಟಕ ನಿಮ್ಮ ಹತ್ತಿರದಲ್ಲಿರೋ ತಹಸೀಲ್ದಾರ್ ಆಫೀಸು ಇಲ್ಲ ಬ್ಯಾಕ್ವರ್ಡ್ ಕ್ಲಾಸಸ್ ಆಫೀಸ್ಗೆ ಹೋಗಿ.
ರೈಟ್ ಸರ್, ನೀವು ಲಾಸ್ಟ್ ಟೈಮ್ ಬಂದಾಗ ಒಂದು ಸ್ಟೋರಿ ಹೇಳಿದ್ರಿ, ಬೇರೆ ದೇಶದಲ್ಲಿ ಒಬ್ಬ ಕೋಟ್ಯಾಧಿಪತಿ ಯುವಕ ಉದ್ಯೋಗ ಮಾಡ್ತಿರ್ತಾನೆ, ಆದರೆ ಆತ ಸಿವಿಲ್ ಎಕ್ಸಾಮ್ ಬರಿಬೇಕು ಅಂತ ಬಂದ ಅಂತ.
ಹ್ಞೂ ಹೌದು ಹೌದು ಹೌದು
ಅದಕ್ಕೊಬ್ರು ಕಮೆಂಟ್ ಮಾಡಿದ್ದಾರೆ ಇಲ್ಲಿ ಆ ರೀಲಿಗೆ, ಹೌದು ಸರ್, ವಿದೇಶದ ಬಂಗಾರದ ನಾಣ್ಯಕ್ಕಿಂತಲೂ ನನ್ನೂರಿನ ಎಂಟಾಣೆ ಲೇಸು ಅಂತೆ.
ಹಾಂ, ಖಂಡಿತ ಖಂಡಿತಪ್ಪ, ಖಂಡಿತ.
ರೈಟ್ ಸರ್, ಮತ್ತೊಬ್ಬರು ಪರ್ಸ್ನಲ್ ಕಮೆಂಟ್ ಮಾಡಿದ್ದಾರೆ, ನಾನು I A S ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ ಮ್ಯಾಮ್, ಸೊ ಗೈಡೆನ್ಸ್ ಬೇಕಿತ್ತು ಮ್ಯಾಮ್ ಸರ್ ಅವರಿಂದ, ಏನು ಮಾಡಬೇಕು, ಅವ್ರ ನಂಬರ್ ಸಿಗಬಹುದಾ ಅಂತ.
ಈಗ ನಾನು ಇಮೇಲ್ ಕೊಟ್ಟಿದ್ದೇನೆ ಈಗಾಗಲೇ, D R D V G at Yahoo dot com, ಅಲ್ಲಿಗೆ ಇಮೇಲ್ ಕಳಿಸಿ ಖಂಡಿತ ಉತ್ತರ ಕೊಡ್ತೀನಿ.
ಹ್ಞೂ ಹ್ಞೂ ರೈಟ್ ಸರ್, ಮತ್ತೊಬ್ಬರು ಕೆ ವಿ ಎನ್ ಅಂತ ಮಾತ್ರ ಇದೆ ಅವರ I D. ಅವರು ಏನಂತಂದರೆ ಅವರ ಸ್ಕೂಲಿನ ಮಕ್ಕಳಿಗೆ ನಿಮ್ಮಿಂದ ಒಂದು ಗೈಡೆನ್ಸ್ ಬೇಕಂತೆ, ನೀವು ಹೋಗಬಹುದಾ ಅಂತ ಕೇಳ್ತಿದ್ದಾರೆ.
ಖಂಡಿತ. ಎಲ್ಲಿ, ಯಾವ ಊರಲ್ಲಿ?
ಚಿಕ್ಕಬಳ್ಳಾಪುರ ಅಂತ ಬರೆದಿದ್ದಾರೆ, ಸಾರಿ ದೊಡ್ಡಬಳ್ಳಾಪುರ.
ಖಂಡಿತ ಬರ್ತೀನಿ,
ನಾನು ಇನ್ಫಾರ್ಮೇಷನ್ ಇಸ್ಕೊಂಡು ನಿಮಗೆ ಕಳಿಸ್ಕೊಡ್ತೀನಿ.
ಖಂಡಿತ. ನೀವು ನಾನು ಎಲ್ಲೇ ಆಗಲಿ ಸಾಲ ಈಗಾಗಲೇ ಮೊದಲೇ ಹೇಳಿದೆ, ಯುವ ಜನಾಂಗದ ಜೊತೆ ಇರೋಕ್ಕೆ ನಾನು ತುಂಬ ಟಾನಿಕ್ ಕೊಟ್ಟ ಹಾಗೆ ಅಂತ. ನೀವು ಯಾವುದೇ ಊರಲ್ಲಿದ್ದರೆ ನಿಮ್ಮ ಶಾಲೆ ಅಥವಾ ನಿಮ್ಮ ಕಾಲೇಜಲ್ಲಿ ಮಕ್ಕಳಿಗೆ ನಾನು ಮಾತಾಡಬೇಕು ಅಂತ ನಿಮ್ಗೆ ಆಸೆ ಇದ್ದರೆ D R D V G at Yahoo dot com contact ಮಾಡಿ. ನನಗೆ ಅನುಕೂಲ ಆದರೆ ಖಂಡಿತ ಬಂದು ನಾನು ಭಾಷಣ ಮಾಡಿ ಹೋಗ್ತೀನಿ.
ಡೆಫಿನೆಟ್ಲಿ ಸರ್, ತುಂಬ ಜನ ನಿಮ್ಮನ್ನು ನೇರವಾಗಿ ಮೀಟ್ ಮಾಡುವಂಥ ಬಯಕೆ ಇದೆ ಅವರಿಗೆ. ಸೊ ನಾನು ಗೈಡೆನ್ಸ್ ಪಡ್ಕೋಬೇಕು, ನಿಮ್ಮನ್ನು ನೋಡಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು ಅಂತ. ಶೀಘ್ರದಲ್ಲೇ ಅದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡೋಣ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಖಂಡಿತ ನೀವು ವ್ಯವಸ್ಥೆ ಮಾಡಿದ್ರೆ ಇಲ್ಲೇ ಬೆಂಗಳೂರಿನಲ್ಲಾಗಲಿ ಅಥವಾ ನೀವು ಯಾವುದೇ ಹೇಳಿದ ಊರಲ್ಲಾಗಲಿ ಅಲ್ಲಿ ಹೋಗಿ ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ರೀತಿ ಸಿವಿಲ್ ಸರ್ವಿಸ್ ಆಸ್ಪಿರೆಂಟ್ಗಳಿಗೆ ಯಾವ ರೀತಿ ಅವರಿಗೆ ಮಾಹಿತಿ ಬೇಕೋ ಆ ಮಾಹಿತಿ ಕೊಡ್ಬೋದು. ಅವ್ರು ಖಂಡಿತ ಮೀಟ್ ಮಾಡೋಣ. ಈಗ ಬರೀ ವರ್ಚುವಲ್ ಮೀಟ್ ಮಾಡ್ತಿದ್ವಿ, ಮುಖತಃ ನನ್ನನ್ನು ನೀವು ಎಲ್ಲ ಭೇಟಿ ಮಾಡ್ಬೋದು. ಭೇಟಿ ಮಾಡಿ ಏನು ನನ್ನಿಂದ ಏನು ಸಹಾಯ ಆಗುತ್ತೋ ನಾನು ಖಂಡಿತ ಮಾಡ್ತೀನಿ. ಯಾಕೆಂದರೆ ನಿಮ್ಗೆ ಸಹಾಯ ಮಾಡಬೇಕು ಅಂತಲೇ ನಾನು ಈ ಪಾಡ್ಕಾಸ್ಟ್ ಮಾಡ್ತಿರೋದು.
ನಿಮ್ಮ ಲಾಸ್ಟ್ ಒಂದು ಕಮೆಂಟ್ ಆಗಿರಬಹುದು ಅಥವಾ ವಿದ್ಯಾರ್ಥಿಗಳಿಗೆ ಏನೊಂದು ಕಿರು ಮೆಸೇಜ್ ಕೊಡ್ತೀರಿ?
ವಿದ್ಯಾರ್ಥಿಗಳಿಗೆ ಮೆಸೇಜ್ ಒಂದೇ ಒಂದು ಕೊಡ್ತೀನಿ, ನೀವು ಏನಾಗಬೇಕು ಅಂತ ಮೊದಲೇ ತೀರ್ಮಾನ ಮಾಡಬೇಕು. ತುಂಬ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರು ಬಿ ಎ ಅಥವಾ ಬಿ ಎಸ್ ಸಿ ಗ್ರ್ಯಾಜುಯೇಷನ್ ಆಗೋ ತನಕ ಏನಾಗಬೇಕು ಅಂತ ತೀರ್ಮಾನ ಮಾಡಿರಲ್ಲ. ಈ ಸುಮ್ಮನೆ ನಾವು ನಮ್ಮ ಅಪ್ಪ ಅಮ್ಮ ಹೇಳಿದಾಗಲಿ ಇನ್ನೊಂದಾಗಲಿ ಅಂಥೇಳಿ ಡಿಗ್ರಿ ಬರಲಿ ನೋಡೋಣ ಅಂತಿರ್ತಾರೆ. ಆ ಥರ ಇರಲೇಬಾರ್ದು. ಈಗಾಗಲೇ ನಾನು ಹೇಳಿದೆ, ಒಂಬತ್ತನೇ ಸ್ಟ್ಯಾಂಡರ್ಡ್ ಬಂದಾಗಲಿಂದ ನೀವೊಂದು ಗುರಿ ಇಟ್ಕೋಬೇಕು. ನೀವು ಏನಾದರೂ ಆಗಿ, ನಾವೊಬ್ಬ ಸ್ಪೋರ್ಟ್ಸ್ ಪನ್ ಸ್ಪೋರ್ಟ್ಸ್ ಪರ್ಸನ್ ಆಗ್ತೀನಿ ಅಂತ ಅಂದ್ಕೊಳ್ಳಿ, ಇಲ್ಲ ನಾನೊಬ್ಬ ಪೇಂಟರ್ ಆಗ್ತೀನಿ, ಇಲ್ಲ ನಾನು ನಾಟಕಕಾರ ಆಗ್ತೀನಿ, ನಾನು ಕಾದಂಬರಿಕಾರ ಆಗ್ತೀನಿ, ಅಥವಾ ನಾವು ಕವಿ ಆಗ್ತೀನಿ, ಏನೇ ಒಂದು ಇಟ್ಕೊಳ್ಳಿ, ಒಂದು ಪ್ರೊಫೆಷನ್. ಈಗ ನಾವು ಹುಟ್ಟಿದ ಮೇಲೆ ಏನಾದರೂ ಒಂದು ಕಾಯಕ ಮಾಡಲೇಬೇಕು. ಯಾವ ಕಾಯಕ ಮಾಡಬೇಕು ಅನ್ನೋದನ್ನು ನಾವು ಮೊದಲೇ ನಿರ್ಧರಿಸಬೇಕು. ಆ ನಿರ್ಧಾರ ಒಂದು ವೇಳೆ ನಿಮಗೆ ನಿರ್ಧಾರ ಮಾಡೋಕ್ಕಾಗಲಿಲ್ಲ, ನಿಮ್ಮ ತಂದೆ ತಾಯಿಗಳು ಏ ಸರಿಯಾದ ಮಾಹಿತಿ ಕೊಡಲಿಲ್ಲ, ಈಗ ಕೆರಿಯರ್ ಗೈಡೆನ್ಸ್ ಅಂತ ಬೇಕಾದಷ್ಟಿದೆ. ಆ ಕೆರಿಯರ್ ಯಾರಾದರೂ ಒಬ್ಬರು ಗೈಡೆನ್ಸ್ ಕೌನ್ಸಿಲರ್ ಹತ್ರ ಹೋಗಿ ನಿಮ್ಮ ಆ್ಯಪ್ಟಿಟ್ಯೂಡ್ ಏನು ಅಂತ ತಿಳ್ಕೊಳ್ಳಿ. ಅವರು ನೀವು ಇಂಥ ದಾರೀಲಿ ಹೋದರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ. ಆ ದಾರೀಲಿ ನೀವು ಫಸ್ಟ್ ಹೋಗಿ. ನಾನು ಹಿಂಗಾಗಬೇಕು ಅಂತ ಯೋಚನೆಯೇ ಮಾಡದೆ ಸಡನ್ಲಿ ನೀವು ಇದಾಗಬೇಕು ಅದಾಗಬೇಕು ಅಂತಂದರೆ, ನಾನು ಒಂದು ಪಿ ಡಿ ಒ ಎಕ್ಸಾಮ್ ಬರಿತೀನಿ, ನಾನು ಕ ಕಾನ್ಸ್ಟೇಬಲ್ ಎಕ್ಸಾಮ್ ಬರಿತೀನಿ, ನಾನು F D A S D ಆಗ್ತೀನಿ, ಆ ಥರ ಮುಂದೆ ಇಟ್ಕೋಬೇಡಿ. ಪಿ ಯು ಇದು ಪಿ ಒಂಬತ್ತನೇ ತರಗತಿಯಿಂದ ಏನಾಗಬೇಕು ಅಂತ ಇಟ್ಕೊಳ್ಳಿ. ಅದಕ್ಕೆ ಗುರಿಗೆ ತಕ್ಕ ಹಾಗೆ ಒಂದಾದ್ಮೇಲೆ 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 ಸ್ಟೆಪ್ಸ್, ಆ ಸ್ಟೆಪ್ ಒಂದು ಸ್ಟೆಪ್ ಹೋದ್ಮೇಲೆ ಇನ್ನೊಂದು ಸ್ಟೆಪ್, ಇನ್ನೊಂದು ಸ್ಟೆಪ್ ಹೋದ್ಮೇಲೆ ಇನ್ನೊಂದು ಸ್ಟೆಪ್, ಆ ಥರ ಮಾಡ್ಕೊಂಡು ಹೋದರೆ ಗುರಿ ಮುಟ್ಟಬಹುದೇ ಹೊರತು ಗುರಿ ಇಟ್ಕೊಂಡು ಅದಕ್ಕೆ ಪ್ರಯತ್ನ ಪಡಬೇಕು. ಈ ಗುರಿ ನಾನು ಆಗ್ಬಿಡ್ತೀನಿ ಅಂತ ಅಂದ್ಕೊಂಡ್ಬಿಟ್ಮೇಲೆ ನೀವು ದಿನ ಸಾಮಾನ್ಯವಾಗಿ ನೀವು ಎರಡು ಗಂಟೆಯಿಂದ ನಾಲ್ಕು ಗಂಟೆಗಳ ಕಾಲ ನಿಮ್ಮ ನೌಕರಿಗೆ ಅಂತ ಹೇಳಿ ತಯಾರಿ ಮಾಡಿದ್ರೆ ಮಾತ್ರ ಸಕ್ಸಸ್ ಸಾಧ್ಯ. ಮತ್ತು ಪ್ರತಿಯೊಂದು ನೌಕರಿ, ಯಾವುದೋ ನೌಕರಿ ಕೀಳಲ್ಲ, ಯಾವುದು ಮೇಲಲ್ಲ. ನಾನು I A S ಅಧಿಕಾರಿನೇ ಆಗಬೇಕು, ಇಲ್ಲ ಸರ್ಕಾರಿ ಅಧಿಕಾರಿ ಆಗಬೇಕು ಅಂತ ಇಟ್ಕೋಬೇಡಿ. ಎಲ್ಲ ಫೀಲ್ಡಲ್ಲೂ ಮುಂದೆ ಬರಬಹುದು. ಸಭಾ ಅವರ ಬಗ್ಗೆನೇ ನಾನು ಹೇಳೋದಾದರೆ, ಅವರು ಈ ಫೀಲ್ಡಲ್ಲಿ ಅವರು ಯಾವುದೋ ಒಂದು ಹಾವೇರಿ ಜಿಲ್ಲೆ ಅಂತ, ಬ್ಯಾಡಗಿ, ಹಾವೇರಿ ಜಿಲ್ಲೆ ತಾನೇ ಬ್ಯಾಡಗಿ, ಬ್ಯಾಡಗಿ ಅಂತ ಊರಿಂದ ಇಲ್ಲಿ ಬೆಂಗಳೂರಿಗೆ ಬಂದು ಅವರು ತಮ್ಮ ಜೀವನ ಇಲ್ಲಿ ಟಿ ವಿನಲ್ಲಿ ಬಂದು ನಾನು ಜರ್ನಲಿಸ್ಟ್ ಆಗಬೇಕು, ನಾನು ಟಿ ವಿ ಆ್ಯಂಕರ್ ಆಗಬೇಕು ಅಂತ ಅವ್ರು ಹೇಗೆ ಬಂದು, ನಾನೊಬ್ಬನೇ ಉದಾಹರಣೆ ಆಗೋದು ಬೇಡ, ಅವರು ಉದಾಹರಣೆ ಆಗಲಿ. ಬೇರೆ ಬೇರೆ ಜನ ಬೇರೆ ಬೇರೆ ರೀತಿಯಲ್ಲಿ ತಮ್ಮದೇ ಆದ ಜೀವನವನ್ನು ಕಟ್ಕೊಂಡಿದ್ದಾರೆ. ಆ ಜೀವನ ಕಟ್ಕೋಬೇಕಾದ್ರೆ ನಾನು ಏನಾಗಬೇಕು ಅಂತ ಮೊದಲೇ ನೀವು ಯೋಚನೆ ಮಾಡಬೇಕು. ಆ ಕಲ್ಪನೆಯನ್ನು ಸಾಕಾರ ಮಾಡ್ಕೊಳ್ಳೋಕ್ಕೆ ನೀವು ಪ್ರಯತ್ನ ಪಡಬೇಕು. ಪ್ರಯತ್ನ ಪಡದೆ ಈಗ ನಮ್ಮಲ್ಲಿ ಮಂತ್ರಿಸಿದರೆ ಮಾವಿನಕಾಯಿ ಮಾವಿನಕಾಯಿ ನೋಡ್ತಾ ಇರ್ತೀವಿ, ಮಂತ್ರ ಹೇಳಿದ್ರೆ ಮಾವಿನಕಾಯಿ ಕೆಳಗೆ ಬೀಳುತ್ತಾ? ಕಲ್ಲು ಹೊಡಿಬೇಕು. ಆ ಒಂದು ಕಲ್ಲು ಹೊಡೆದೇ ಬೀಳಲ್ಲ, ಹತ್ತು ಕಲ್ಲು ಹೊಡಿಬೇಕು, ಹನ್ನೊಂದು ಕಲ್ಲು ಹೊಡಿಬೇಕು. ನಮ್ಮಲ್ಲಿ ತುಂಬ ಜನ ಏನು ಮಾಡ್ತಾರೆ, ನಾಲ್ಕು ಕಲ್ಲು ಹೊಡಿತಾರೆ, ಬೀಳಲ್ಲ. ನೀವು ನರಿ ದ್ರಾಕ್ಷಿ ಕತೆ ಕೇಳಿದ್ರಾ? ಹತ್ತು ಜಂಪ್ ಹೊಡೆಯುತ್ತೆ, ದ್ರಾಕ್ಷಿ ಸಿಗೋಲ್ಲ, ದ್ರಾಕ್ಷಿ ಹುಳಿ ಅಂತ. ಆ ಥರ ಬಿಟ್ಟು ಬಿಟ್ಟರೆ, ಪ್ರಯತ್ನ ಬಿಟ್ಟರೆ ಅಲ್ಲಿಗೆ ಹಾಳು. ಮತ್ತು ಜೀವನ, ನಿಮ್ಮ ಯುವಕರ ಜೀವನ ಬಹಳ ಅಮೂಲ್ಯವಾದ ಜೀವನ. ಈ ಅಮೂಲ್ಯ ಜೀವನದಲ್ಲಿ ಅಟ್ಲೀಸ್ಟ್ ಒನ್ ಅವರ್ ನಿಮಗೋಸ್ಕರ ಮೀಸಲಿಡಿ, ನಿಮ್ಮ ಪ್ರೋಗ್ರೆಸ್ಗೋಸ್ಕರ ಮೀಸಲಿಡಿ. ಬೇರೆ ಎಲ್ಲ ಸೋಷಿಯಲ್ ಮೀಡಿಯಾ ನೋಡಿ ನಾನು ಬೇಡ ಅನ್ನೋದಿಲ್ಲ, ನೀವೇನು ಬೇಕಾದ ಮಾಡಿ. ನೀವು ಯಾವ ರೀತಿ ಮೋಜ್ ಮಸ್ತಿ ಅಂತ ಏನು ಕರಿತೀವಿ ಅದೆಲ್ಲ ಮಾಡೋದೆಲ್ಲ ಮಾಡಿ, ನಾ ಏನೂ ಬೇಡ ಅನ್ನಲ್ಲ. ಆದರೆ ನಿಮ್ಮ ಬಗ್ಗೆ ನೀವು ಒಂದು ಟೂ ಅವರ್ಸ್ ಕಾನ್ಸಂಟ್ರೇಟ್ ಮಾಡಿ ನೀವೇನೇ ಆಗಬೇಕು ಅಂತ ನೋಡ್ಕೊ. ಆಮೇಲೆ ಎಲ್ಲ ಕಳೆದೋದ್ಮೇಲೆ ನಾನು ಬಿ ಎಸ್ ಸಿ ಮೂರನೇ ಸಲ ಪಾಸಾಗಿದ್ದು, ಫೇಲ್ ಆದಾಗ ಅಯ್ಯೋ ಎಲ್ಲರೂ ನನಗಿಂತ ಮುಂದೆ ಹೋಗ್ಬಿಟ್ರಲ್ಲ, ನಾನು ಈ ಥರ ಫೇಲ್ ಆಗೋದ್ನಲ್ಲ ಅಂತ ನಾನು ನನ್ನ ಬುಕ್ಕಲ್ಲಿ ಬರೆದೆ B S C fail I P S ಪಾಸಲ್ಲಿ. ಬಹಳ ದುಃಖ ಆಗುತ್ತೆ. ನಮ್ಮ ಜೊತೆ ಇದ್ದವರೆಲ್ಲ ಮೇಲ್ಗಡೆ ಹೋಗಿ ನಾವು ಕೆಳಗಡೆ ಹೋಗಿ ಅಯ್ಯೋ ನನ್ನ ಜೀವನ ನಾನು ಹಾಳು ಮಾಡ್ಕೊಂಡಲ್ಲ ಅಂತ. ಜೀವನ ಹಾಳು ಮಾಡಿಕೊಂಡೆ ಅನ್ನೋದು ಅಟ್ಲೀಸ್ಟ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಒಂದು ವಿಚಾರ ಮಾಡಿ, ನನ್ನ ಜೀವನ ಹಾಳು ಮಾಡ್ಕೊಳ್ಳಲ್ಲ, ನನ್ನ ಜೀವನ ನಾನು ರೂಪಿಸ್ಕೋತೀನಿ. ನಿಮ್ಮ ಜೀವನದ ರೂವಾರಿ ನೀವೇ, ಅದು ನಿಮ್ಮ ಕೈಯಲ್ಲಿದೆ. ಹೇಗಾಗಬೇಕು ನಿಮ್ಮ ಅಪ್ಪ ಅಮ್ಮ ಆಗಲಿ, ನಾನಾಗಲಿ, ನಿಮ್ಮ ಮೇಷ್ಟ್ರಾಗಲಿ, ಯಾರಿಂದನೂ ಸಾಧ್ಯ ಇಲ್ಲ, ನಿಮ್ಮಿಂದ ಸಾಧ್ಯ. ಅದನ್ನು ಮಾಡಿ. ಕಡೆಗೆ ಇವತ್ತೊಂದು ಕತೆ ಹೇಳಿ ಹೋಗ್ತೀನಿ, ಯಾಕೆಂದರೆ ಸಭಾ ಅವರಿಗೆ ಒಂದು ಕತೆ ಹೇಳ್ತೀನಿ ಅಂತ ಹೇಳಿದ್ದೆ. ಗುರಿ ಇದ್ದರೆ ಸಾಧನೆ ಹೇಗೆ ಸಾಧ್ಯ ಅನ್ನೋದೊಂದು ಕತೆ ಹೇಳ್ತೀನಿ. ಇದು ನಿಜವಾಗಿ ನಡೆದದ್ದು, ಕಾಲ್ಪನಿಕ ಕಥೆಯಲ್ಲ. ಅರುಣಿಮಾ ಅಂತ ಹೇಳಿ ಒಬ್ಬ ಯುವತಿ, ಅವಳಿಗೆ ಇಪ್ಪತ್ತ ಮೂರು ವರ್ಷ. ಆಕೆ ಬಿ ಎ ಪಾಸಾಗಿದ್ಲು, ಉತ್ತರ ಪ್ರದೇಶದಲ್ಲಿದ್ಲು. ಉತ್ತರ ಪ್ರದೇಶದ ಸಿ ಐ ಎಸ್ ಎಫ್, ನಾನು ಇದ್ದೆ ಸಿ ಐ ಎಸ್ ಎಫ್ ಅಲ್ಲಿ, ನೀವು ಏರ್ಪೋರ್ಟಲ್ಲಿ ಇರ್ತಾರಲ್ಲ, ಅಲ್ಲಿ ಹೋಗಬೇಕು ಅಂತ ಅವಳಿಗೆ ಭಾಳ ಆಸಕ್ತಿ ಇತ್ತು. ಅವಳು ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಕೊಡೋಕ್ಕೆ ಅಂತ ಹೇಳಿ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಗೆ ಹೋಗ್ತಿದ್ಲು. ಸ್ಪೋರ್ಟ್ಸ್ ಪರ್ಸನ್ ಅವಳು, ಅದರಿಂದ ಸ್ಪೋರ್ಟ್ಸ್ ಕೋಟಾದಲ್ಲೂ ಸಿಗ್ತಿತ್ತು ಅವಳಿಗೆ. ಆಕೆ ಲಕ್ನೋಯಿಂದ ರೈಲಲ್ಲಿ ಹೋಗ್ತಿದ್ದಾಗ ಮಾರ್ಗ ಮಧ್ಯದಲ್ಲಿ ಕೆಲವು ರೌಡಿಗಳು ಅವಳ ಅವಳ ಕಂಪಾರ್ಟ್ಮೆಂಟ್ಗೆ ನುಗ್ಗಿ ಅವಳ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರ ಕಿತ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ರು. ಅವಳು ಹೇಳಿ ಕೇಳಿ ಸ್ಪೋರ್ಟ್ಸ್ಮನ್, ಅವ್ರ ಜೊತೆ ಹೋರಾಡಿದ್ಲು. ಅವ್ರು ಆರು ಜನ, ಇವಳೊಬ್ಬ ಒಬ್ಬಳೇ ಹುಡುಗಿ ಪಾಪ, ಇಪ್ಪತ್ತ್ಮೂರು ವರ್ಷದವಳು. ರೈಲ್ವೆ ಡಬ್ಬಿಯಲ್ಲಿದ್ದವ್ರು ಯಾರೂ ಅವಳ ಸಹಾಯಕ್ಕೆ ಬರಲಿಲ್ಲ. ಆ ದುಷ್ಟರು, ಆ ರೌಡಿಗಳು ಅವಳನ್ನು ಬಾಗಿಲ ಹತ್ರ ಕರ್ಕೊಂಡೋಗಿ ರೈಲಿಂದ ಒದ್ಬಿಟ್ರು. ಅವಳು ಕೆಳಗಡೆ ಬಿದ್ದಲು. Arunima Sinha ಕೆಳಗಡೆ ಬಿದ್ದಲು. ಕೆಳಗಡೆ ಬಿದ್ದಾಗ ಆಪೋಸಿಟ್ ಸೈಡಿಂದ ಇನ್ನೊಂದು ರೈಲು ಬರ್ತಿತ್ತು. ಇವಳು ರೈಲ್ವೆ ಹಳಿಗಳ ಮೇಲೆ ಬಿದ್ದಲು. ಅವಳ ಎರಡೂ ಕಾಲುಗಳ ಮೇಲೆ ರೈಲು ಹಳಿ ಹೊಡೆದು ಎರಡೂ ಕಾಲು ಜಜ್ಜಿ ಹೋಯಿತು. ಒಂದು ಕಾಲಂತೂ ಬಿಚ್ಕೊಂಡು ಬಂದ್ಬಿಡ್ತು. ಲಕ್ನೋ ಕರ್ಕೊಂಡೋದ್ರು, ಡೆಲ್ಲಿ ಕರ್ಕೊಂಡೋದ್ರು, ಆಸ್ಪತ್ರೆ ಕರ್ಕೊಂಡೋದ್ರು. ಒಂದು ವರ್ಷ ಕಾಲ ಟ್ರೀಟ್ಮೆಂಟ್, ಒಂದು ವರ್ಷ ಕಾಲ. ಡಾಕ್ಟರ್ ಹೇಳಿದ್ರು ನಿನ್ನ ಕಾಲು ಕತ್ತರಿಸ್ಬಿಟ್ರು. ಫಸ್ಟ್ ಇದು ಒಂದು ಕಾಲು ಕತ್ತರಿಸ್ಬಿಟ್ರು, ಕಾಲು ಕತ್ತರಿಸ್ಬಿಟ್ರು. ಅವಳಿಗೆ ನಾನು ಸಬ್ ಇನ್ಸ್ಪೆಕ್ಟರ್ ಆಗಬೇಕಾಯ್ತು, ಯೂನಿಫಾರ್ಮ್ ಮಾಡ್ಕೋಬೇಕಾಯ್ತು ಅಂತ ಭಾಳ ಆಸೆ ಇತ್ತು. ದುಃಖದಲ್ಲಿ ಭಾಳ ದಿವಸ ದುಃಖದಲ್ಲಿದ್ಲು. ನಾವು ಎಷ್ಟು ದಿವಸ ಅಂತ ಆಮೇಲೆ ಅವಳಿಗೆ ಯಾರೋ ಹೇಳಿದ್ರು, ನೀನು ಎಷ್ಟು ದಿವಸ ಅಂತ ದುಃಖದಲ್ಲಿರ್ತೀಯ, ಆಗಿದ್ದಾಗೋಯ್ತು, ನಿನ್ನ ಜೀವನ ಹಸನ್ ಮಾಡ್ಕೋ, ಏನಾದರೂ ಮಾಡ್ಕೋ, ಸಾಧನೆ ಮಾಡು ಅಂತ. ಸಾಧನೆ ಅವಳು ಮಾಡಬೇಕು ಅಂತಿದ್ದು ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅಂತ, ಆಗಲಿಲ್ಲ, ಏನು ಮಾಡಲಿ ಅಂತ. ಒಂದು ದಿವಸ ಯಾವುದೋ ಚಿತ್ರ ನೋಡ್ತಿದ್ಲು, Mount Everest, ಹಿಮಾಲಯ ಪರ್ವತ, Mount Everest tallest mountain in the world, ಅದು ಹತ್ತಬೇಕು ಅಂತ ಬಂದ್ಬಿಡ್ತು.
ಯೋಚನೆ ಮಾಡಿ, ಕಾಲಿಲ್ಲದ ಹುಡುಗಿ, ಒಂದು ಕಾಲು ಕತ್ತರಿಸಿದ್ದಾರೆ, ಅವಳಿಗೆ ಕೃತಕ ಕಾಲು ಹಾಕಿದ್ದಾರೆ. ಆ ಕೃತಕ ಕಾಲು ಇಟ್ಕೊಂಡು ನಾನು ಹಿಮಾಲಯ ಪರ್ವತ ಹತ್ತೀನಿ ಅಂತ. ಎಲ್ಲರೂ ನಕ್ಕರು ಅವಳು ನೋಡಿ, ಏನಮ್ಮ ಹಿಮಾಲಯ, ನೀನು ಕುಂಟಿ ಹಿಮಾಲಯ ಪರ್ವತ ಹತ್ತೋಕ್ಕಾಗತ್ತಾ, ಸಾಧ್ಯವೇ ಇಲ್ಲ ಅಂತ ಹೇಳಿದ್ರು. ಅವಳ ಗುರಿ ನೋಡಿ, ದೃಢ ನಿಶ್ಚಯ ನೋಡಿ, ಇಲ್ಲ ನಾನು ಹತ್ತೀನಿ, ಏನು ಮಾಡಬೇಕು? ನಾನು ಮೊದಲೇ ನಿಮ್ಗೆ ಹೇಳಿದೆ, ಬರೀ ಗುರಿ ಇದ್ದರೆ ಸಾಲದು, ನಿಶ್ಚಯ ಇದ್ದರೆ ಸಾಲದು, ಅದಕ್ಕೆ ಮಾಡಬೇಕು. ಅವಳೇನು ಮಾಡಿದ್ಲು ಪ್ರಯತ್ನ, ಅಲ್ಲಿ ಹಿಮಾಲಯನ್ ಮೌಂಟೇನಿಯರಿಂಗ್ ಟ್ರೈನಿಂಗ್ ಕೊಡ್ತಾರೆ ಶಿಮ್ಲಾದಲ್ಲಿ. ಶಿಮ್ಲಾಗೆ ಹೋದ್ಲು, ಅಲ್ಲಿ ಭೇಟಿ ಆದ್ಲು. ನಾನು ಹಿಮಾಲಯ ಹತ್ತೀನಿ ಅಂತ ಹೇಳಿದ್ಲು. ಅಲ್ಲಿ ಅವರೆಲ್ಲ ಮೂಗಿನ ಮೇಲೆ ಬೆರಳಿಟ್ರು, ನಿಂಗೆ ಹೆಂಗಮ್ಮ ಸಾಧ್ಯ, ಆಗೋಲ್ಲ ಅಂತ.
ರಿಸ್ಕ್ ಅವ್ರಿಗೂ ಅದು.
ಯಾಕಾಗಲ್ಲ, ನಾ ಟ್ರೈ ಮಾಡ್ತೀನಿ. ಅಷ್ಟರಲ್ಲಿ ಒಬ್ಬಳು ಬಚೇಂದ್ರಿ ಪಾಲ್ ಅಂತ, ಅವಳು ಹೆಣ್ಮಗಳು ಎವರೆಸ್ಟ್ ಮೊದಲೇ ಹತ್ತಿದ್ಲು. ಬಚೇಂದ್ರಿ ಪಾಲನ್ನು ಮೀಟ್ ಮಾಡಿದ್ಲು ಇವಳು. ಮೀಟ್ ಮಾಡಿದ್ಮೇಲೆ ಅರುಣಿಮಾ, ನೀನು ಹತ್ಬೋದು, ನೀನು ಹೋಗು, ನಾನು ಸಹಾಯ ಮಾಡ್ತೀನಿ. ಆಯಿತು ಅಂಥೇಳಿ ಅವಳು ತಯಾರಿ ನಡೆಸಿದ್ಲು. ಒಂದೊಂದೇ ಪುಟ್ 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 ಗುಡ್ಡ ಗುಡ್ಡ ಹತ್ತಿ ಗುಡ್ಡ ಹತ್ತಿ ಗುಡ್ಡ ಹತ್ತಿ ಬೆಟ್ಟ ಹತ್ತಿ ಬೆಟ್ಟ ಹತ್ತಿ ಸ್ಲೋಲಿ ಶುರು ಮಾಡಿಕೊಂಡ್ಲು. ಆಮೇಲೆ ಅದೇ ಕಾಲು, ಕೃತಕ ಕಾಲಿನಲ್ಲಿ ಆಕೆ ಹಿಮಾಲಯದ ಒಂದು ಒಂದು ಸಣ್ಣ ಪರ್ವತ ಹತ್ತಿದ್ಲು. ಅದಾದಮೇಲೆ ಬಂತು ಕಡೆಗೆ ಅವಳು ಹಿಮಾಲಯ ಪರ್ವತ ಹತ್ತಿ ಕೃತಕ ಕಾಲಲ್ಲಿ ಹತ್ತಿ ಅದರ ಮೇಲೆ ನಮ್ಮ ಭಾರತದ ಧ್ವಜವನ್ನು ಏರಿಸಿ ನರೇಂದ್ರ ಮೋದಿಯವರು ಅವಳಿಗೆ ಸೆಲ್ಯೂಟ್ ಮಾಡಿದ್ರು. ನರೇಂದ್ರ ಮೋದಿ ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಅರುಣಿಮಾ ಸಿನ್ಹಾಗೆ ಸೆಲ್ಯೂಟ್ ಮಾಡಿದ್ರು. ನೀನು ಕೃತಕ ಕಾಲಿನಲ್ಲಿ ಎವರೆಸ್ಟ್ ಅಂದರೆ ಯಾಕೆ ಹೇಳ್ತೀನಿ ಅಂದರೆ, ಕಾಲಿಲ್ಲದೆ ಇದ್ದರೆ ಇಲ್ಲ ಕಿವಿ ಇಲ್ಲದೆ ಹೋದರೆ ಕಣ್ಣಿ ಕಣ್ಣಿಲ್ಲದ ಒಂದು ಹುಡುಗಿ ಕತೆ ಆಮೇಲೆ ಹೇಳ್ತೀನಿ. I A S ಅಧಿಕಾರಿ ಆಗಿದ್ದಾಳೆ ಇವಳು Arunima Sinha. C I S F inspector ಆಗಲಿಲ್ಲ, ಆದರೆ ಕೃತಕ ಕಾಲಿನಲ್ಲಿ ಹಿಮಾಲಯ ಪರ್ವತ ಹತ್ತಿದ ಮೊಟ್ಟ ಮೊದಲ ಮಹಿಳೆ ಅವಳು. ಅದೊಂದೇ ಪರ್ವತ ಹತ್ತಲಿಲ್ಲ, ಬೇರೆ ಎಲ್ಲ ಕಡೆನೂ ಹತ್ಕೊಂಡ್ಬಂದ್ಲು.
ಹೌದೌದು ಹೌದು.
ಈಗ ಟಾಟಾ ಅವರು ಅವಳಿಗೆ ನೌಕರಿ
ಸಾಧಿಸೋ ಛಲ ಇದ್ದವನಿಗೆ ಅಸಾಧ್ಯವಾದದ್ದು ಏನೂ ಇಲ್ಲ.
ಅಸಾಧ್ಯ. ಮತ್ತು ಈ ಥರ ನಾನು ಹೇಳ್ತೀನಿ, ಅವಳನ್ನು ಜ್ಞಾಪಕ ಇಟ್ಕೊಳ್ಳಿ. ನಾನು ಯಾವಾಗಲೂ ಅವಳನ್ನು ಜ್ಞಾಪಕ ಇಟ್ಕೊ ಮಾಡ್ಕೋತೀನಿ. ಅರುಣಿಮಾ ಮಾಡಿದ್ರೆ ನಮ್ಗೆ ಯಾಕಾಗಲ್ಲ ಅಲ್ವಾ?
ಅರುಣಿಮಾ ಬಗ್ಗೆ ಓದಿದ್ದೆ ಸರ್, ಬಟ್ ಅದು ನಿಮ್ಮ ಬಾಯಿಂದ ಕೇಳಿದ್ನಲ್ಲ, ಮತ್ತೊಮ್ಮೆ ಹೊಸದಾಗಿ ನಾನು ಕೇಳ್ತಾ ಇದ್ದೀನೇನೋ ಈ ಸ್ಟೋರಿ ಅಂತ ಅನ್ನಿಸ್ತು.
ನನಗೆ ರೋಮಾಂಚನ ಆಗುತ್ತೆ ಅರುಣಿಮಾ ಬಗ್ಗೆ ಯೋಚನೆ ಮಾಡಿದ್ರೆ ರೋಮಾಂಚನ ಆಗುತ್ತೆ.
ಎಸ್ ಎಸ್, ಗೂಸ್ ಬಂಪ್ಸ್ ಅನ್ಸುತ್ತೆ ಸರ್.
ಹಾಂ, ರೋಮಾಂಚನ ಆಗುತ್ತೆ.
Right sir.
ಹಾಗಾಗಲಿ ನಿಮ್ಮೆಲ್ಲ ಇವರು ಹೊಸ ವರ್ಷದಲ್ಲಿ ಅರುಣಿಮಾ ಥರ ಸಾಧನೆ ಮಾಡಬೇಕು ಅಂತ ನೀವು ಇಟ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ಲಾ?
ಹ್ಞೂ ಇಲ್ಲ, ಓಕೆ ಸರ್, ಈ ಎಪಿಸೋಡ್ ಮುಗೀತು.
Okay.
Right sir, thank you so much. ಕಾರ್ಯಕ್ರಮದಲ್ಲಿ ಬಂದು ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಸ್ಪೆಷಲಿ ನಮ್ಮ ವೀವರ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರ್ತಾರೆ, ಯಾಕಂದರೆ ನೀವೇ ಅವ್ರ ಜೊತೆ ಮಾತಾಡ್ದಂಗಿತ್ತು, ಅವರ ಕಮೆಂಟ್ಸ್ಗಳನ್ನು ನಾನು ಕೇಳಿದೆ, ಉತ್ತರ ನಿಮ್ಮಿಂದ ಬಂತು. ಈ ಥರದ ಮತ್ತೊಂದಿಷ್ಟು ಪಾಡ್ಕಾಸ್ಟ್ಗಳನ್ನು ಮಾಡೋಣ. ಕೇವಲ ಯು ಪಿ ಎಸ್ ಸಿ ಮಾತ್ರವಲ್ಲ, ಬೇರೆ ಬೇರೆ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ, ಪಿ ಎಸ್ ಐ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಹೇಗಿರಬೇಕು ಪ್ರಿಪ್ರೇಷನ್, ಹೇಗಿರಬೇಕು ಫಿಸಿಕಲ್ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಆದಷ್ಟು ಬೇಗ ನಿಮ್ಮ ಜೊತೆ ನಾನು ಸಿಗ್ತೀನಿ, ಭೇಟಿ ಆಗ್ತೀನಿ. ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ ತುಂಬ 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 thank you.
ನಮಸ್ಕಾರ, thank you.
S ವೀಕ್ಷಕರೇ, ಹೋಪ್ಫುಲಿ ಈ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಆ್ಯಸ್ ಯೂಶ್ವಲ್ ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ನಮಗೆ ಬೆಂಬಲ. ಸೊ ಅದನ್ನ ಹಾಗೇ ಕೊಡ್ತಾ ಇರಿ. ಇನ್ನು ಯಾರನ್ನೆಲ್ಲ ಇಂಟರ್ವ್ಯೂ ಮಾಡಬೇಕು, ಓಪನ್ ಹಾರ್ಟ್ ವಿತ್ ಸಭಾ ಕಾರ್ಯಕ್ರಮದಲ್ಲಿ ಓಪನ್ ಹಾರ್ಟೆಡ್ಲಿ ಯಾರ ಕಥೆನ ನೀವು ಕೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯು ಪಿ ಎಸ್ ಸಿ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಏನಾದರೂ ಕ್ವಾರೀಸ್ ಇದ್ದರೆ, ಕೇವಲ ಯು ಪಿ ಎಸ್ ಸಿ ಅಂತ ಅಷ್ಟೇ ಅಲ್ಲ, ಬೇರೆ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳನ್ನಿದ್ರೆ ಕಮೆಂಟ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ, ಮುಂದಿನ ಇಂಟರ್ವ್ಯೂನಲ್ಲಿ ಡೆಫಿನೆಟ್ಲಿ ನಾನು ಗುರುಪ್ರಸಾದ್ ಸರ್ಗೆ ಅದನ್ನು ಕೇಳ್ತೀನಿ. ನಾನು ಹೋಗಿ ಬರೋ ಸಮಯ ಆಯಿತು. ನಮಸ್ಕಾರ.